ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್. ಯಾರಿಗೆಲ್ಲ ನಾನು ಟ್ಯೂಷನ್ ರೀತಿ extra class ತೊಗೊಂಡು ಸ್ಪೀಡಾಗಿ ಕಲಿಬೇಕು ಅಂತ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ತುಂಬ ಜಲ್ದಿ ನಾನು ಆದಷ್ಟು ಬೇಗ ಕಲಿತು ನಾನು ಇದನ್ನೇ ನಾನು ಮುಂದುವರ್ಸ್ಕೊಂಡು ಹೋಗಬೇಕು, ವರ್ಕ್ ಹಾಕೋದನ್ನೇ ನಾನು ಖಂಡಿತವಾಗ್ಲೂ ನನ್ನ ಲೈಫ್ ಟೈಮ್ ನಾನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಯಾರೆಲ್ಲ ಇದ್ದೀರಾ ಅವರು ಖಂಡಿತ ನೀವು ಈ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಈ ಗ್ರೂಪಲ್ಲಿ ಏನೆಲ್ಲ ಇರುತ್ತೆ, ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡಿದಿರಾ ಫುಲ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ಖಂಡಿತ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಲ್ಲಿ ಏನೇ ನಿಮ್ಮದು ಅನಿಸಿಕೆ, ಡೌಟ್ಸ್ ಏನೇ ಇದ್ದರೂ ಕೂಡ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ನೋಡಿ. ಈ ಗ್ರೂಪ್ ಯಾವ ಥರ ಅಂತಂದರೆ, ಈಗ ನಾನು ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ನು ಏನೇ ಇದ್ದರೂ ಕೂಡ ನಿಮಗೆ ಯೂಟ್ಯೂಬಲ್ಲೇ ನಾನು ಅಪ್ಲೋಡ್ ಮಾಡಿರ್ತೀನಿ. ಅದರಲ್ಲಿ ನಿಮಗೆ ಕೆಲವೊಂದಿಷ್ಟು ಏನಾದರೂ ಬೇಗ ಕಲಿಬೇಕು ನಾನು, ಯಾಕೆಂದರೆ ಈಗ ನೋಡಿ ಯೂಟ್ಯೂಬಲ್ಲಿ ನೋಡಿರ್ತೀರ ನೀವು, ನನಗೆ ಕಮೆಂಟ್ ಮಾಡಿರ್ತೀರ. ಆ ಕಮೆಂಟಿಗೆ ನಾನು ಅಷ್ಟೊಂದು ಆನ್ಸರ್ ಕ್ಲಿಯರಿಟಿ ಕೊಡೋಕೆ ಆಗೋದಿಲ್ಲ. ಅಥವಾ ಒಂದು ಯಾವುದೋ ಒಂದು ಫ್ಲವರಲ್ಲಿ ಯಾವುದೋ ಒಂದು ನಿಮಗೆ ಕನ್ಫ್ಯೂಸ್ ಆಗ್ತಾ ಇರ್ಬೋದು, ನಾನು ಆ ಟೈಮಿಗೆ ಸಡನ್ನಾಗಿ ನಿಮಗೆ ರಿಪ್ಲೈ ಮಾಡೋಕ್ಕಾಗದೇ ಇರ್ಬೋದು. ಆ ಥರ ಎಲ್ಲ ಆಗಬಾರ್ದು ಅಂದರೆ ಇದು ಒಂಥರ ಟ್ಯೂಷನ್ ಟೈಪ್. ನಿಮಗೆ ಪ್ರತಿದಿನ ನೀವು ಏನೇನು ಕಲಿತೀರ ಕಲ್ತಿರ್ತೀರ ಅದನ್ನು ಪ್ರತಿದಿನ ನನಗೆ ಅಪ್ ವಿಡಿಯೋನ ಹಾಕಬೇಕಾಗುತ್ತೆ. ವಿಡಿಯೋ ಅಥವಾ ಫೋಟೋ ಏನು ನೀವು ಪ್ರಾಕ್ಟೀಸ್ ಮಾಡಿರ್ತೀರ ಅದನ್ನೆಲ್ಲ ನೀವು ನನಗೆ ಫೋಟೋ ತೆಗೆದು ಕ್ಲಿಯರಾಗಿ ಫೋಟೋ ತೆಗೆದು ಹಾಕೋದ್ರಿಂದ ನೀವು ಮಾಡಿರೋದು ಸರಿ ಯಾವುದು ತಪ್ಪು ಯಾವುದು ಅಂತ ಅದರಲ್ಲಿ ನಿಮಗೆ ಕ್ಲಿಯರ್ ಆಗುತ್ತೆ. ಆನಂತರ ಪ್ರತಿದಿನ ನಿಮಗೆ ಏನೇನು ಕಲಿತಾ ಇರ್ತೀರ, ನಾನು ಯಾವಾಗ ನೋ ನೋಟ್ಸ್ನ ಸ್ಟಾರ್ಟ್ ಮಾಡ್ತೀನೋ ನಿಮಗೆ ಪ್ರತಿದಿನ ಅವತ್ತಿಂದು ನೋಟ್ಸು ಪಿ ಡಿ ಎಫ್ ಕೂಡ ನಿಮಗೆ ಸಿಗತ್ತೆ. ನೀವು ಕೂಡ ನಿಮ್ಮ ಬುಕ್ಕಲ್ಲಿ ಬರ್ಕೋಬೋದು, ಅಥವಾ ನಿಮಗೆ ಹಾಗೇ ನಾನು ಅದನ್ನು ಕಾಪಿ ಮಾಡಿಸ್ಕೊತೀನಿ ಅಂದ್ರೂ ನೀವು ಮಾಡಿಸಿಟ್ಕೋಬೋದು. ತುಂಬಾ ಹೆಲ್ಪ್ ಆಗುತ್ತೆ. ನೀವು ಮುಂದೆ ಒಂದಿನ ಇನ್ನೊಬ್ಬರಿಗೆ ನಾನು ಹೇಳ್ಕೊಡ್ತೀನಿ ಅಂದಾಗ ಈ ರೀತಿ ನೋಟ್ಸ್ ಇದ್ದಾಗ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಪಿ ಡಿ ಎಫ್ ಕೂಡ ನಿಮಗೆ ಸಿಗುತ್ತೆ. ಅಂದರೆ ಯೂಟ್ಯೂಬಲ್ಲೂ ಕೂಡ ನಾನು ನೋಟ್ಸ್ನ ಹಾಕಿರ್ತೀನಿ, ಆದರೆ ಏನು ಪಿ ಡಿ ಎಫು ನನಗೆ ಅದು ಹೇಗೆ ಹಾಕೋದು ಅಂತ ಗೊತ್ತಿಲ್ಲ. ಹಾಗಾಗಿ ನಾನು ಗ್ರೂಪಲ್ಲಿರೋರಿಗೆ ಖಂಡಿತವಾಗ್ಲೂ ಪಿ ಡಿ ಎಫ್ ಹಾಕ್ತೀನಿ. ಅದರಲ್ಲೂ ಕೂಡ ನಾನು ಹೇಳಿರ್ತೀನಿ, ಅಂದರೆ ನೀವು ನೀವೇ ಬರ್ಕೋಬೇಕಾಗತ್ತೆ. ಮನೆಯಲ್ಲಿ ನಿಮಗೆ ಬೇ ಗೊತ್ತಿರೋ ಲ್ಯಾಂಗ್ವೇಜಲ್ಲಿ ನೀವು ಬರ್ಕೋಬೋದಾಗತ್ತೆ. ಈ ಪಿ ಡಿ ಎಫಿಂದ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ನಿಮಗೆ ಮುಂದೆ ಒಂದಿನ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಇದು ಕೂಡ ಒಂದು ನಿಮಗೆ ಸಿಗುತ್ತೆ. ಆಮೇಲೆ ನೀವು ಪ್ರತಿದಿನ ಏನಾದರೂ ಪ್ರಾಕ್ಟೀಸ್ ಮಾಡ್ತಾ ಇರ್ತೀರ, ಮಷಿನ್ದು ಏನೋ ಒಂದು ಪ್ರಾಬ್ಲಮ್ ಇದೆ, ಥ್ರೆಡ್ ಕಟ್ ಆಗ್ತಾಯಿದೆ, ನೀಡಲ್ ಕಟ್ ಆಗ್ತಾಯಿದೆ ಜಾಸ್ತಿ, ನನಗೆ ಮಷಿನ್ ತುಂಬ ವೈಬ್ರೇಟ್ ಆಗ್ತಾಯಿದೆ, ಈ ರೀತಿ ಮಷಿನ್ದೇ ತುಂಬ ಈಗ ಇಲ್ಲಿ ಸ್ಟೂಡೆಂಟ್ಸ್ ಬರ್ತಾರಲ್ಲ, ಅವ್ರದ್ದು ಡಿಸೈನ್ ಏನೋ ಹಾಕ್ತಾರೆ, ಮಷಿನ್ ಪ್ರಾಬ್ಲಮ್ ತುಂಬ ಸರಿಯಾಗಿ ದಾರ ಹಾಕದೇ ಇದ್ದರೂ ಕಟ್ಟಾಗುತ್ತೆ. ಪ್ರತಿಯೊಂದು ಏನೇನಿದೆಯೋ ಅದರದ್ದು ಎಲ್ಲ ನಿಮಗೆ ಖಂಡಿತ ಇದರಲ್ಲಿ ಕ್ಲಿಯರ್ ಆಗುತ್ತೆ. ಮೂರು ತಿಂಗಳವರೆಗೂ ಇರುತ್ತೆ ಫ್ರೆಂಡ್ಸ್ ಇದು. ಮೂರು ತಿಂಗಳು ಇರ್ಬೋದು, ಮೂರು ತಿಂಗಳ ಮೇಲೆ ಇನ್ನೂ ಒಂದು ತಿಂಗಳು ಎಕ್ಸ್ಟ್ರಾ ಕೂಡ ಆಗ್ಬೋದು, ಕಡಿಮೆ ಅಂತೂ ಆಗೋದಿಲ್ಲ. ಐದುನೂರು ರೂಪಾಯಿ ಫೀಸ್ ಇರುತ್ತೆ ಈ ಗ್ರೂಪ್ಗೆ ಜಾಯ್ನ್ ಆಗೋದಕ್ಕೆ. ಮೂರು ಅಥವಾ ನಾಲ್ಕು ತಿಂಗಳು ಅಂತ ಅಂದ್ಕೊಳ್ಳಿ. ನೀವು ಯಾವ ಡೇಟಿಂದ ಜಾಯ್ನ್ ಆಗ್ತೀರಾ ಅಲ್ಲಿಂದ ಸ್ಟಾರ್ಟ್ ಆಗಿರುತ್ತೆ. ಈ ವಿಡಿಯೋ ಒಂದು ವಾರ ಬಿಟ್ಟು ನೋಡ್ಬೋದು ನೀವು, ಅಲ್ಲಿಂದ ಕೂಡ ಜಾಯ್ನ್ ಮಾಡ್ಕೊತೀನಿ ನಾನು. ಅಲ್ಲಿಂದ ನಿಮಗೆ ಆ ತಿಂಗಳು ಅನ್ನೋದು ಕೌಂಟ್ ಆಗುತ್ತೆ. ಆಮೇಲೆ ಪ್ರತಿ ತಿಂಗಳು ಕಟ್ಟೋ ಅಂಥ ಅವಶ್ಯಕತೆ ಏನಿರೋದಿಲ್ಲ. ಒಂದು ಸಲ ನೀವು ಅಮೌಂಟ್ ಹಾಕಿದ್ರಿ ಅಂದರೆ ಪ್ರತಿ ತಿಂಗಳು ಹಾಕೋ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಅದೇ ದುಡ್ಡಲ್ಲೇ ನಿಮಗೆ ಫ್ರೀ, ಮಿಕ್ಕಿದ್ದೆಲ್ಲ ನೀವು ಫ್ರೀ ತಿಂಗಳನ್ನ ಕಲಿಬೋದು. ನೋಡಿ, ಇದು ಒಂಥರ ಟ್ಯೂಷನ್ ಟೈಪ್. ನಿಮಗೂ ಅವಾಗ ಏನಿರುತ್ತೆ, ಓ ನಾನು ಇಲ್ಲಿ ಕಲಿತಾ ಇದ್ದೀನಿ, ನಾನು ಇಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ, ನನಗೇನು ಸರಿ ತಪ್ಪು ಅನ್ನೋದು ನನಗೆ ಕ್ಲಿಯರಿಟಿ ಸಿಗ್ತಾ ಇದೆ ಅನ್ನೋದು ನಿಮಗೂ ಕೂಡ ಒಂದು ಕಲಿಯೋದ್ರಲ್ಲಿ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇರುತ್ತೆ. ಈಗ ನಾನು ವಿಡಿಯೋದಲ್ಲಿ ನಿಮಗೆ ಯೂಟ್ಯೂಬಲ್ಲಿನೇ ನೋಡಿ ಖಂಡಿತ ಕಲಿಬೋದು. ಎಲ್ಲರೂ ಇದಕ್ಕೆ ಜಾಯ್ನ್ ಆಗಬೇಕು ಅಂತ ಏನೂ ಇಲ್ಲ. ಎಲ್ಲರಿಗೂ ಸ್ವಲ್ಪ ಅವಶ್ಯಕತೆ ಇರುತ್ತೆ. ನಾನು ಏನು ಕೆಲಸ ಮಾಡ್ತಾಯಿಲ್ಲ, ಕಡೆ ಪಕ್ಷ ಇದರಿಂದಾದ್ರೂ ನಾನು ಒಂದಷ್ಟು ಏನಾದರೂ ಅರ್ನಿಂಗ್ಸ್ ಮಾಡ್ಬೋದು. ಯಾಕೆಂದರೆ ನೀವಿರೋ ಏರಿಯಾಗಳಲ್ಲೆಲ್ಲ ತುಂಬ ಜನ ವರ್ಕ್, ಈಗ ನೋಡಿ ನಮ್ಮದು ಹಳ್ಳಿ ಅಂದ್ರೇ ಈಗ ಇತ್ತೀಚೆಗೆ ತುಂಬ ಜನ ವರ್ಕ್ ಹಾಕಿಸ್ತಾ ಇದ್ದಾರೆ. ಅದೇ ರೀತಿ ಸಿಟಿಯಲ್ಲಿ ಸ್ವಲ್ಪ ಸಿಟಿಗೆ ಥರ ಇರೋಂಥವ್ರಿಗೂ ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಹಾಗಾಗಿ ಆದಷ್ಟು ನೀವು ಫ್ರೀ ವಿಡಿಯೋ ನೋಡಿನೇ ಕಲಿಬೋದು. ಇದರಲ್ಲಿ ನಿಮಗೆ ಡೌಟ್ಸ್ ಇದ್ದರೆ, ನಿಮಗೇನಾದರೂ ಗೊತ್ತಾಗ್ತಾ ಇಲ್ಲ ಅಂತಂದರೆ, ಅಥವಾ ನಿಮಗೇನಾದರೂ ಎಕ್ಸ್ಟ್ರಾ ನನಗೆ ಈ ಫ್ಲವರ್ ಬರ್ತಾ ಇಲ್ಲ, ಅಥವಾ ಈ ಡಿಸೈನ್ ಬರ್ತಾ ಇಲ್ಲ, ಅಥವಾ ಇದು ಟ್ರೇಸಿಂಗು ಈ ಅಳತೆಗೆ ಯಾವ ರೀತಿ, ಈಗ ಮೆಜರ್ಮೆಂಟು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಈ ಮೆಜರ್ಮೆಂಟಿಗೆಲ್ಲ ನಾವು ಯಾವ ರೀತಿ ಹಾಕ್ಕೋಬೇಕು, ಈ ಈ ಡಿಸೈನ್ಗೂ ಈ ಮೆಜರ್ಮೆಂಟ್ಗೂ ಸೂಟ್ ಆಗುತ್ತಾ, ಕೆಲವೊಂದು ಡಿಸೈನ್ ಕೂಡ ಆ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬ ಚಿಕ್ಕದು ಸೈಜ್ ಇರೋರಿಗೆ ಯಾವ ಥರ ಹಾಕಬೇಕು, ದೊಡ್ಡ ಸೈಜ್ ಇರೋರಿಗೆ ಯಾವ ಥರ ಹಾಕಬೇಕು, ಆಮೇಲೆ ಡೀಪ್ ಆಗಿರೋರಿಗೆ ಯಾವ ಥರ ನೆಕ್ಕನ್ನ ಹಾಕ್ಕೋಬೇಕು, ಆಮೇಲೆ ರೆಡಿ ಬ್ಲೌಸ್ಗೆ ಯಾವ ರೀತಿ ಒಂದಷ್ಟು ನಿಮಗೆ ಆದಷ್ಟು. ಯಾಕೆ ಅಂದರೆ ನಾನು ಯೂಟ್ಯೂಬಲ್ಲಿ ಪ್ರತಿಯೊಂದನ್ನು ಹಾಕಿರ್ತೀನಿ, ಡಿಲೇ ಆಗತ್ತೆ ಅಂದರೆ ಲೇಟಾಗಿ, ಅಂದರೆ ಅಷ್ಟು ಈಗ ನಿಮಗೆ ಇಲ್ಲಿ ಎರಡು ಅವರ್ ಒನ್ ಅವರ್ ಮಾಡೋ ಕ್ಲಾಸ್ನ ನಿಮ್ಗೇನಿದ್ದರೂ ಅದರಲ್ಲಿ ಹಾಫ್ ಆನ್ ಅವರ್ ಒಳಗಡೆ ಹಾಕಬೇಕಾಗತ್ತೆ ನಾನು. ಹಾಗಾಗಿ ಕೆಲವೊಂದಷ್ಟು ಯಾವುದಾದ್ರೂ ಮಿಸ್ ಆಗಿದರೆ ಆನೆಸ್ಟಾಗಿ ಯಾವುದು ಮಿಸ್ ಮಾಡ್ದಿರನೇ ಹಾಕಿರ್ತೀನಿ. ಬೈ ಚಾನ್ಸು ಅದು ನಿಮಗೆ ಸ್ಪೀಡ್ ಆಗಿರ್ಬೋದು ಅಥವಾ ಸ್ವಲ್ಪ ಅರ್ಥ ಆಗದೇ ಇರ್ಬೋದು, ಈ ರೀತಿಯಾಗೆಲ್ಲ ಇರುತ್ತೆ. ಆದಷ್ಟು ನೀವು ಇದಕ್ಕೆ ಸೇರ್ಕೊಳ್ಳೋದ್ರಿಂದ ಈಗ ನಾನು ಈಗ ಒಬ್ಬರು ಒಂದು ಡೌಟ್ಸ್ ಕೇಳಿರ್ತಾರೆ, ಅವ್ರಿಗೆ ಆನ್ಸರ್ ಮಾಡಿದ್ರೆ ಇನ್ನು ಉಳಿದವ್ರಿಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಆ ರೀತಿಯಾಗೆಲ್ಲ ನಿಮಗೆ ಆಪ್ಷನ್ ಸಿಗ್ತಾ ಇದೆ. ಬೇಕಿದ್ದರೆ ಜಾಯ್ನ್ ಆಗ್ಬೋದು. ಖಂಡಿತ ಒಂದನೇ ತಾರೀಕಿಂದ ನಮ್ಮದು tailoring sorry embroidery class start ಆಗ್ತಾ ಇರೋದು.
ಯಾರೆಲ್ಲ ಇಂಟ್ರೆಸ್ಟ್ ಇದೆ ಅವರು ಖಂಡಿತ ಜಾಯ್ನ್ ಆಗ್ಬೋದು. ನೀವು ಫ್ರೀ ಅಂತ ಹೇಳಿ ದುಡ್ಡು ಅಂತ ಇದ್ದೀರಲ್ಲ ಅಂತ ಕೇಳ್ಬೋದು. ಯಾಕೆ ಅಂದರೆ ನೋಡಿ, ನನಗೂ ತುಂಬ ಕೆಲಸ ಇರ್ತವೆ. ಆ ಟೈಮಲ್ಲಿ ನಾನು ಇದಕ್ಕೆ ಅಂತ ಟೈಮ್ ಕೊಟ್ಟು ಕುತ್ಕೊತೀನಲ್ಲ, ಐದುನೂರು ರೂಪಾಯಿ ನಾಲ್ಕು ತಿಂಗಳು ಮೂರು ತಿಂಗಳು ಅಂದರೆ ಅಷ್ಟು ದೊಡ್ಡ ವಿಷಯ ಅಂತ ನಿಮಗೆ ಅನಿಸಿದ್ರೆ ಬಿಡಬಹುದು. ನೋಡಿ, ಈಗ ನಾನು ನಿಮಗೆ ಆನ್ಸರ್ ಮಾಡೋ ಟೈಮಲ್ಲಿ ನಾನೊಂದು ಬ್ಲೌಸ್ನ ವರ್ಕ್ ಹಾಕ್ಕೋಬೋದು. ಆ ರೀತಿಯಾಗೆಲ್ಲ ನಾನು ಟೈಮ್ ಕೊಡಬೇಕಲ್ಲ, ಯಾಕೆಂದರೆ ನೀವು ಯಾವಾಗ ಹಾಕ್ತೀರಾ ಡೌಟ್ಸ್ನ ಕ ನಿಮಗೆ ಗೊತ್ತಿಲ್ಲದೆ ಇರೋದನ್ನು ಯಾವಾಗ ಏನು ಕ್ವಶನ್ ಕೇಳ್ತೀರಾ ಆ ಟೈಮಿಗೆ ನಾನು ಕೂಡ ರೆಡಿ ಇರಬೇಕಲ್ಲ. ನಾನು ಮಾಡ್ತಾ ಇರೋ ಕೆಲಸ ಬಿಟ್ಟು ನಿಮಗೆ ಇದಕ್ಕೆ ಆನ್ಸರ್ ಮಾಡಬೇಕಾಗತ್ತೆ. ಹಾಗಾಗಿ ಆ ಪರ್ಸ್ನಲ್ ನಾನು ಏನು ಟೈಮ್ ಕೊಡ್ತೀನೋ ಅದಕ್ಕೆ ನೀವು ಫೀಸ್ನ ಕೊಡಬೇಕಾಗತ್ತೆ. ಇನ್ನು ಇಲ್ಲಪ್ಪ ನಾನು ಯೂಟ್ಯೂಬ್ ನೋಡಿಕೊಂಡೇ ಕಲಿತೀನಿ ಅನ್ನೋಗಿದ್ರೆ ಆರಾಮಾಗಿ ನೀವು ಯೂಟ್ಯೂಬ್ ನೋಡಿಕೊಂಡೇ ಕಲಿಬೋದು. ಈಗ ಆಲ್ರೆಡಿ ನಾನೊಂದು ಸ್ವಲ್ಪ ಕಲ್ತು ಬಿಟ್ಟಿದ್ದೀನಿ, ನನಗೆ ಮುಂದೆ ಸರಿಯಾಗಿ ಬರ್ತಾ ಇಲ್ಲ, ನನಗೆ ಸ್ಟ್ರಕ್ ಆಗಿಬಿಟ್ಟಿದೆ, ಅಲ್ಲಿಗೆ ಸರಿಯಾಗಿ ತಲೆ ಓಡ್ತಾ ಇಲ್ಲ ಅನ್ನೋರಿಗೆ ಇದು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಸಿಂಪಲ್ಲಾಗಿ ನಾನೊಂದು ಡಿಸೈನ್ನ ಹಾಕಿದ್ದೀನಿ. ಯಾವ್ಯಾವ ನೆಕ್ಕಿಗೆ ಯಾವ ಥರ ಡಿಸೈನ್ ಹಾಕಬೇಕು ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ನೀವು ಫ್ರೀ ಕ್ಲಾಸಲ್ಲಿ ನೋಡಿ ಕಲಿಬೋದು. ಏನೇ ಡೌಟ್ಸ್ ಇದ್ದರೂ ಫ್ರೆಂಡ್ಸ್ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ಇತ್ತೀಚೆಗೆ ಜಾಸ್ತಿ ಟ್ರೆಂಡಲ್ಲಿರೋದೇ ವರ್ಕ್, ಮದುವೆ, ಆಮೇಲೆ ಏನೋ ಒಂದು ಎಂಗೇಜ್ಮೆಂಟ್ ಇರಲಿ, ಗೃಹ ಪ್ರವೇಶ ಇರಲಿ, ಆಮೇಲೆ ಯಾವ ಫಂಕ್ಷನ್ ಮಾಡಿದ್ರೂ ನಾರ್ಮಲಾಗಿ ಒಂದು ಸಾವಿರ ರೂಪಾಯಿ ಸೀರೆ ತೊಗೊಂಡ್ರು ಕೂಡ ಖಂಡಿತವಾಗ್ಲೂ ಅದಕ್ಕೆ ವರ್ಕ್ ಹಾಕ್ಸ್ತಾರೆ. ಆದಷ್ಟು ಚೆನ್ನಾಗಿ ಕಲೀರಿ ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆಯಿತು, ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you.